ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಇಂತಿದೆ: ನರವಿಂಧ್ಯದೊಳಗೆನ್ನ ಹುಲುಗಿಳಿಯ ಮಾಡಿ, ನರವಿಂಧ್ಯದೊಳಗೆನ್ನ ಹುಲುಗಿಳಿಯ ಮಾಡಿ ಸಲಹುತ್ತ ಶಿವ ಶಿವ ಎಂದೋದಿಸಯ್ಯ. ಭಕ್ತಿ ಎಂಬ ಪಂಜರದೊಳಗಿಕ್ಕಿ ಸಲಹು ಕೂಡಲ ಸಂಗಮ ದೇವ. ನರವಿಂಧ್ಯದೊಳಗೆನ್ನ ಹುಲುಗಿಳಿಯ ಮಾಡಿ ಸಲಹುತ್ತ ಶಿವ ಶಿವ ಎಂದೋದಿಸಯ್ಯ. ಭಕ್ತಿ ಎಂಬ ಪಂಜರದೊಳಗಿಕ್ಕಿ ಸಲಹು ಕೂಡಲ ಸಂಗಮ ದೇವ. ಈ ಜಗತ್ತೆಂಬ ನರವಿಂಧ್ಯದೊಳಗಿದ್ದರೂ ಇದರ ಅಪಾಯಗಳಿಗೆ ಗುರಿಯಾಗದೆ ಶಿವಭಕ್ತಿ ರಕ್ಷಣೆಯನ್ನು ಪಡೆಯುವ ಜಾಗೃತಿಯನ್ನು ಇಲ್ಲಿ ನಾವು ಕಾಣುತ್ತೇವೆ. ಈ ಜಗತ್ತು ಒಂದು ಜನಾರಣ್ಯ, ನರವಿಂಧ್ಯ ಎಂದು ಇಲ್ಲಿ ಅದನ್ನು ಕರೆದಿದ್ದಾರೆ. ನರರು ಬಾಳುವ ಈ ಜಗತ್ತು ಭಯಾನಕವಾದ ಕಾಡಿನಂತಿದೆ. ಇಲ್ಲಿ ನನ್ನನ್ನು ಒಂದು ಹುಲುಗಿಳಿಯಾಗಿ ನೀನು ಮಾಡು ಎಂದು ಪ್ರಾರ್ಥಿಸುತ್ತಿದ್ದಾರೆ. ಒಂದು ಸಾಮಾನ್ಯವಾದ ಗಿಳಿಯಾಗಿ ನಿನ್ನ ಭಕ್ತಿ ಪಂಜರದಲ್ಲಿ ರಕ್ಷಣೆಯನ್ನ ಪಡೆಯುವಂತಾಗಲಿ ಎಂಬ ಮಾತಿನಲ್ಲಿ ಸಾಂಕೇತಿಕವಾದ ಅರ್ಥ ಸ್ಫುರಿಸುತ್ತದೆ. ಗಿಳಿ ಸಾಧಕ ಚೇತನದ ಸಂಕೇತ. ಅದನ್ನ ಭಕ್ತಿ ಪಂಜರದಲ್ಲಿಟ್ಟು ಸಲಹಬೇಕು. ಮನಸ್ಸಿನಲ್ಲಿ ಭಕ್ತಿ ತುಂಬಿದರೆ ಅದೇ ಭಕ್ತಿ ಪಂಜರವಾಗುತ್ತದೆ. ಈ ಜನಾರಣ್ಯದಲ್ಲಿ ಸ್ವತಂತ್ರವಾಗಿ ವಿಹರಿಸುವುದಕ್ಕಿಂತ ಭಕ್ತಿ ಪಂಜರದಲ್ಲಿರುವಂತಹ ಬಂಧನವೇ ಲೇಸು. ಇದು ಆತ್ಮರಕ್ಷಣೆಯನ್ನ ಒದಗಿಸಿ ಲೌಕಿಕ ಬಂಧನದ ಬಿಡುಗಡೆಗೆ ಕಾರಣವಾಗುತ್ತದೆ ಅಂತ ಅಣ್ಣನವರು ಹೇಳ್ತಾ ಇದ್ದಾರೆ. ನರವಿಂಧ್ಯದೊಳಗೆನ್ನ ಹುಲುಗಿಳಿಯ ಮಾಡಿ ಸಲಹುತ್ತಾ ಶಿವ ಶಿವ ಎಂದೋದಿಸಯ್ಯ. ಭಕ್ತಿ ಎಂಬ ಪಂಜರದೊಳಗಿಕ್ಕಿ ಸಲಹು ಕೂಡಲ ಸಂಗಮ ದೇವ. ಭಕ್ತಿ ಎಂಬ ಪಂಜರದೊಳಗಿಕ್ಕಿ ಸಲಹು ಕೂಡಲ ಸಂಗಮ ದೇವ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿಗಳು.